ನಮ್ಮ ಚಿಂತಾಮಣಿ ನ್ಯೂಸ್ ಕನ್ನಡಕ್ಕೆ ಸ್ವಾಗತ. ಕರ್ನಾಟಕ rajya raitha sangha ಹಾಗೂ ಹಸಿರು ಸೇನೆ ಜಿಲ್ಲಾ ಶಾಖೆ ವತಿಯಿಂದ ಚಿಂತಾಮಣಿ ತಾಲೂಕು ಕಚೇರಿ ಮುಂದೆ ಪ್ರತಿಭಟನೆ ಹಮ್ಮಿಕೊಂಡಿದ್ದರು. ಪ್ರತಿಭಟನೆಯ ರಾಜ್ಯ ಕಾರ್ಯಾಧ್ಯಕ್ಷರಾದ ಜಿ ವಿ ರಘುನಾಥ್ ರೆಡ್ಡಿ ಮಾತನಾಡಿ, ಬ್ಯಾಂಕುಗಳು, ಖಾಸಗಿ ಫೈನಾನ್ಸ್ಗಳು ರೈತರಿಗೆ ಮತ್ತು ಮಹಿಳೆಯರಿಗೆ ಕಿರುಕುಳ ನೀಡುತ್ತಿರುವುದನ್ನು ಖಂಡಿಸಿ ಸೂಕ್ತ ಕ್ರಮ ವಹಿಸಲು ತಾಲೂಕು ತಹಸೀಲ್ದಾರರಿಗೆ ಮನವಿ ಪತ್ರ ಸಲ್ಲಿಸಿದ್ದೇವೆ ಎಂದು ಹೇಳಿದರು. ಪ್ರತಿಭಟನಾಕಾರರು ರಾಜ್ಯ ಹಾಗೂ ಕೇಂದ್ರ ಸರ್ಕಾರ ವಿರುದ್ಧ ಹರಿಹಾಯ್ದರು. ಈ ಸಂದರ್ಭದಲ್ಲಿ ರೈತ ಸಂಘ ಹಾಗೂ ಹಸಿರು ಸೇನೆಯ ಪದಾಧಿಕಾರಿಗಳು ಉಪಸ್ಥಿತರಿದ್ದರು.
ಬೇಕೇ ಬೇಕು, ಬೇಕೇ ಬೇಕು. ಸರ್ಕಾರ ಮತ್ತೆ ಸರ್ಕಾರ, ಸರ್ಕಾರ ಮತ್ತೆ ಸರ್ಕಾರ, ಸರ್ಕಾರ ಮತ್ತೆ ಸರ್ಕಾರ, ಕಾನೂನಂತೆ ಕಾನೂನು.
ಮೈಕ್ರೋ ಫೈನಾನ್ಸ್ ಹೇಳಿ ಧಿಕ್ಕಾರ. ರೈತರಿಗೆ ಮೋಸ ಮಾಡ್ತಕ್ಕಂಥ ಮೈಕ್ರೋ ಫೈನಾನ್ಸ್ ಹೇಳಿ ಧಿಕ್ಕಾರ. ರೈತ ರೈತ ಕೂಲಿ ಕಾರ್ಮಿಕರಿಗೆ ಮೋಸ ಮಾಡ್ತಕ್ಕಂಥ ಮೈಕ್ರೋ ಫೈನಾನ್ಸ್ ಹೇಳಿ ಧಿಕ್ಕಾರ. ರೈತ ಕೂಲಿ ಕಾರ್ಮಿಕರಿಗೆ ಮೋಸ ಮಾಡ್ತಕ್ಕಂಥ ಮೈಕ್ರೋ ಫೈನಾನ್ಸ್ ಹೇಳಿ ಧಿಕ್ಕಾರ. ರೈತರ ವಂಚನೆ ಮಾಡ್ತಕ್ಕಂಥ ಬೇಕೇ ಬೇಕು, ಬೇಕೇ ಬೇಕು.
ಸರ್ಕಾರಗಳೇ ಒಂದು ಫೈನಾನ್ಸ್ ಮುಖಾಂತರ, ಬ್ಯಾಂಕಿನ ಮುಖಾಂತರ ರೈತನ್ನು, ಬಡವನ್ನು, ಬಡ ಮಕ್ಕಳನ್ನು ಯಾರನ್ನಾದ್ರೂ ಆಗ್ಲಿ ಒಂದು ದರೋಡೆಗೆ ಮಾಡ್ತಾ ಇದ್ರೆ ತಪ್ಪೇನಿಲ್ಲ. ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳು ಇವತ್ತು ದರೋಡೆ ಮಾಡ್ತಾ ಇದ್ರೆ ಅಂತಂದ್ರೆ ಏನೂ ತಪ್ಪಿಲ್ಲ. ಇವತ್ತು ಕೇಂದ್ರ ಸರ್ಕಾರಕ್ಕೆ ಏನು ಗತಿ ಇದೆಯೋ ಇಲ್ಲ ಗೊತ್ತಿಲ್ಲ. ಒಂದು ಫೈನಾನ್ಸ್ ಮುಖಾಂತರ ಎಲ್ಲಿ ಖಾಸಗಿ ಫೈನಾನ್ಸ್ಗಳು ಕೊಟ್ಬಿಟ್ಟು ಏನು ಬಡ್ಡಿ ಕೊಡ್ತೀರ ಅಂತ ಕೊಟ್ಬಿಟ್ಟು ಏನೂ ಇಲ್ಲ. ಕೊಡೋದು, ಅವ್ರು ಬರೋದು, ರೌಡಿಗಳು ಇಟ್ಕೊಳ್ಳೋದು, ಬೆಳಗ್ಗೆ ಬರೋದು, ಹೆಣ್ಮಕ್ಳಿಗೆ ಹತ್ತತ್ತು ಜನ ಸೇರ್ಸೋದು, ಹತ್ತತ್ತು ಜನ ಸೇರ್ಸೋದು, ಒಂದು ಹತ್ತು ಒಂದೊಂದು ಲಕ್ಷ ಕೊಡೋದು, ಬೆಳಗ್ಗೆ ಒಂದೊಂದು ಲಕ್ಷಕ್ಕೆ ಎರಡು ಲಕ್ಷ ವಸೂಲು ಮಾಡ್ತಾ ಇದ್ದಾರೆ. ಯಾರಾದ್ರೂ ಕೇಳೋರು ಇದ್ದಾರೆ? ಯಾರು ಇಲ್ಲ. ಅವ್ರು ಕೇಳಿದ್ರೆ ರೌಡಿಗಳು ಕರ್ಕೊಂಡ್ಬಂದು ಪೊಲೀಸ್ ಕೇಸ್ ಒಂದು ಮಾಡ್ತಾರೆ. ಅನೇಕ ಮಂದಿ, ಅನೇಕ ಜನ ಇವತ್ತು ನಮ್ಮ ರಾಜ್ಯದಲ್ಲಿ ಈ ಹೆಣ್ಮಕ್ಳು ಸುಮಾರು ನೂರಕ್ಕೆ ಹೆಚ್ಚಿನ ಹೆಣ್ಮಕ್ಳು ತೀರ್ಕೊಂಡಿದ್ದಾರೆ. ಇವತ್ತು ನೂರಕ್ಕೆ ಹೆಣ್ಮಕ್ಳು, ನೂರಕ್ಕೆ ಹೆಚ್ಚಿನ ಹೆಣ್ಮಕ್ಳು ನಮ್ಮ ರಾಜ್ಯದಲ್ಲಿ ತೀರ್ಕೊಂಡಿದ್ದಾರೆ. ಯಾರ ಕಾರಣ? ಪ್ರಾಣ ಇಳುವ ಇವ್ರಿಗೆ ಗೊತ್ತಿದ್ಯಾ? ಈ ಹೊತ್ತು ಮಾಡ್ತಾ ಇರುವಂತ ದರೋಡೆಗಳು ಬೆಳಗ್ಗೆ ಬಂದು ಏನ ಆ ಮನುಷ್ಯ ಎಷ್ಟು ಕಟ್ತಾನೆ, ಎಷ್ಟು ಆ ಮನುಷ್ಯ ಹೇಳ್ತಾ ಇದೆ ಅಂತ ಇವ್ರಿಗೆ ಗೊತ್ತಿದ್ಯಾ? ಯಾವ ತರ ಮಾಡ್ತಾ ಇದ್ದಾರೆ ಸ್ವಾಮಿ ನೀವು? ಎಲ್ಲಿಗೆ ತಗೊಂಡು ಹೋಗ್ತಾ ಇದ್ದಾರೆ ರೈತರನ್ನ? ರೈತರ ಮಕ್ಕಳನ್ನ ಎಲ್ಲಿಗೆ ತಗೊಂಡು ಹೋಗ್ತಾ ಇದ್ದಾರೆ ನೀವು? ಈ ಸಮಾಜವನ್ನು ಎಲ್ಲಿ ತಗೊಂಡು ಹೋಗ್ತಾ ಇದ್ದಾರೆ ನೀವು? ರಾಜ್ಯ ಮತ್ತು ಕೇಂದ್ರ ಸರ್ಕಾರಗಳು ನಿಮ್ಗೇನು ನಾಚಿಕೆ ಆಗಲ್ವಾ? ಇವತ್ತು ಇಷ್ಟು ಜನ ಹೆಣ್ಮಕ್ಳು ತೀರ್ಕೊಂಡ್ರಲ್ಲ, ಯಾರು ಜವಾಬ್ದಾರಿ?
ಯಾರು ಇದಕ್ಕೆ ಜವಾಬ್ದಾರಿ? ಇವಾಗ ಬೆಳಗ್ಗೆ ಎದ್ದು ಬಂದ ತಕ್ಷಣ ರೌಡಿಗಳು ಇಟ್ಕೊಂಡ್ ಬರ್ತಾರೆ. ರೌಡಿಗಳು ತಲುಪ್ತಾರೆ. ಆರು ಗಂಟೆಗೆ ಎದ್ಬಿಟ್ಟು ಅನೇಕ ಜನ ನಮ್ಮ ತಾಲೂಕಿನಲ್ಲಿ ಊರುಗಳು ಬಿಟ್ಟು ಹೋಗಿದ್ದಾರೆ ಅನ್ನೋ ಫೈನಾನ್ಸ್. ಒಂದೊಂದು ಕುಟುಂಬದಲ್ಲಿ ಒಂದೊಂದು ಹತ್ತತ್ತು ಫೈನಾನ್ಸ್ ತಗೊಂಡಿದ್ದಾರೆ. ಇದು ಕಟ್ಟಕ್ಕೆ ಒಂದು ಸಲ, ಇದು ಕಟ್ಟಿಲ್ಲ ಅಂದ್ರೆ ಇನ್ನೊಂದು ಸಲ. ಕೂಲಿ ಇಲ್ಲ, ನಾಲಿ ಇಲ್ಲ. ಏನು ಕೆಲಸ ಮಾಡ್ತಾರೆ? ವ್ಯವಸಾಯ ಮಾಡಕ್ ಹೋದ್ರೆ ಲಾಸು, ಯಾರು ಹೊಲದ್ರು ಕೂಲಿ ಇಲ್ಲ. ಎಲ್ಲಿಂದ ಅವ್ರ ಜೀವನ ಮಾಡೋದು? ಇಪ್ಪತ್ತು ವರ್ಷ ಆಯ್ತು ಈ ಭಾಗಕ್ಕೆ ನೀರು ಕೊಟ್ಟು ಜನ. ಇಪ್ಪತ್ತು ವರ್ಷದಿಂದ ಯಾವುದೇ ಬೆಲೆ ಸಿಗ್ಲಿಲ್ಲ, ಕೂಲಿ ಸಿಗ್ಲಿಲ್ಲ. ನಮ್ಮ ಮಕ್ಕಳನ್ನ ಹೆಂಗ್ ಓದ್ಸೋದು, ಹೆಂಗ್ ನಾವು ಬದುಕೋದು, ಹೆಂಗ್ ಊಟ ಮಾಡೋದು?
ಇದ್ರ ಬಗ್ಗೆ.
ಚಿಕ್ಕಬಳ್ಳಾಪುರ ಜಿಲ್ಲೆಯ ವತಿಯಿಂದ ಏನು ಈ ದಿನ ಬ್ಯಾಂಕ್ಗಳು ಮತ್ತು ಪ್ರೈವೇಟ್ ಫೈನಾನ್ಸ್, ಮೈಕ್ರೋ ಫೈನಾನ್ಸರು ಒಂದು ಅವರ ಒಂದು ಸಿಬ್ಬಂದಿ ಆಗಿರ್ಬೋದು ಅಥವಾ ದಲ್ಲಾಳಿಗಳಾಗಿರ್ಬೋದು, ಯಾರ ಕಡೆಯಿಂದ ಆದರೂ ಆಗಲಿ ಕಿರುಕುಳ ನೀಡ್ತಾ ಇರುವಂಥ ಒಂದು ವಿಚಾರದ ಬಗ್ಗೆ ಏನು ಸರ್ಕಾರಕ್ಕೆ ತಲುಪಬೇಕು ಅಂತ ಇವರು ಮನವಿ ಪತ್ರ ಕೊಟ್ಟಿದ್ದಾರೆ. ಅದನ್ನು ಜಿಲ್ಲಾಧಿಕಾರಿಗಳ ಮುಖಾಂತರ ಸರ್ಕಾರಕ್ಕೆ ತಲುಪಿಸ್ತೀವಿ. ಅದೇ ರೀತಿ ತಾಲೂಕಿನಲ್ಲಿ ನಮ್ಮ ನೇತೃತ್ವದಲ್ಲಿ ಒಂದು ಮೈಕ್ರೋ ಫೈನಾನ್ಸ್ ಮುಖ್ಯಸ್ಥರು ಮತ್ತು ತಾಲೂಕಿನ ಎಲ್ಲ ಬ್ಯಾಂಕ್ಗಳ ಮ್ಯಾನೇಜರ್ಸ್ ಜೊತೆಗೆ ಒಂದು ಸಭೆ ಕರೆದು ಈ ವಿಚಾರವಾಗಿ ಒಂದು ಚರ್ಚೆ ಮಾಡಿ ಅವರಿಗೆ ಸೂಚನೆ ಕೊಡಬೇಕು ಅಂತ ಹೇಳಿದ್ದಾರೆ. ಇದನ್ನು ನಾನು ಶೀಘ್ರದಲ್ಲೇ ಒಂದು ಕ್ರಮ ಕೈಗೊಂಡು ಈ ಒಂದು ಅವ್ರಿಗೆಲ್ಲ ಕೂಡ ಒಂದು ಸೂಚನೆ ಮತ್ತು ಆದೇಶ ಕೊಡ್ತೀವಿ. ಈಗಾಗಲೇ ಜಿಲ್ಲಾ ಮಟ್ಟದಲ್ಲಿ ಜಿಲ್ಲಾಧಿಕಾರಿಗಳು ಕೂಡ ಈ ವಿಚಾರವಾಗಿ ಒಂದು ಸಭೆಯನ್ನ ಕರೆದು ಎಲ್ಲರಿಗೂ ಕೂಡ ಒಂದು ಸೂಚನೆಯನ್ನ ನೀಡಿದ್ದಾರೆ. ಅದೇ ರೀತಿ ಜಿಲ್ಲಾಧಿಕಾರಿಗಳು ನೀಡಿರುವಂತಹ ಒಂದು ಆದೇಶದ ಮೇರೆಗೆ ನಾವು ಕೂಡ ತಾಲೂಕು ಮಟ್ಟದಲ್ಲಿ ಇದನ್ನ ಒಂದು ಜಾರಿ ಮಾಡ್ತೀವಿ. ಅದೇ ರೀತಿ ಅವ್ರಿಗೆ ಒಂದು ಸೂಚನೆ ಕೊಡ್ತೀವಿ ಅಂತ ಹೇಳ್ತಾ.